ಗ್ರೇಟರ್ ಬೆಂಗಳೂರು ದಕ್ಷಿಣ ವಲಯದ ಬೊಮ್ಮನಹಳ್ಳಿ ವ್ಯಾಪ್ತಿಯ ಎಚ್ಎಸ್ಆರ್ ಬಡಾವಣೆಯಲ್ಲಿ ಕೂಡ ಇಂತಹ ಅನೇಕ ಅಕ್ರಮ ಕಟ್ಟಡಗಳ ನಿರ್ಮಾಣವಾಗಿದೆ. ಈ ಕಟ್ಟಡಗಳು ಸರ್ಕಾರದ ಸುತ್ತೋಲೆಯಲ್ಲಿರುವಂತಹ ಯಾವುದೇ ರೀತಿಯ ನಿಯಮಗಳನ್ನಾಗಲಿ ಅಥವಾ ಸುರಕ್ಷತಾ ಕ್ರಮಗಳನ್ನಾಗಲಿ ಅನುಸರಿಸ್ತಾ ಇಲ್ಲ ಅನ್ನೋದು ಇಲ್ಲಿನ ಸ್ಥಳೀಯ ನಿವಾಸಿಗಳ ದಿನನಿತ್ಯದ ಗೋಳಾಗಿದೆ.
ಕಟ್ಟಡ ನಿರ್ಮಾಣ ಸಂಬಂಧಪಟ್ಟಾಗೆ ಗ್ರೇಟರ್ ಬೆಂಗಳೂರು ಈಗ ಆಲ್ರೆಡಿ ಸುತ್ತೋಲೆ ಹೊರಡಿಸಿದೆ, G+3 ಮಾಡಬೇಕು ಅಂತೇಳಿ. ಆದರೂ ಕೂಡ ನೀವು ಬೆಂಗಳೂರಲ್ಲಿ ಎಲ್ಲಿ ಬೇಕಾದ್ರೂ ನೋಡ್ಕೊಂಬನ್ನಿ, ಈಗ ಹೊಸದಾಗಿ ನಿರ್ಮಾಣ ಆಗ್ತಿರೋದು ಆಫ್ಟರ್ ಸುತ್ತೋಲೆ ಹೊರಡಿಸಿದ ಮೇಲೆ ಸುಮಾರು 6ರಿಂದ 7 ಫ್ಲೋರ್ 30-40 ನಿವೇಶನದಲ್ಲಿ ಕಟ್ತಿದ್ದಾರೆ. ಭಾಳ ಆಶ್ಚರ್ಯ ಆಗ್ತದೆ. ಅಧಿಕಾರಿಗಳು ಸಂಬಂಧಪಟ್ಟ JDTP ಇರ್ಬೋದು ಅಥವಾ ಏನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳಿರ್ಬೋದು, ಯಾರೂ ಕೂಡ ಕ್ರಮ ತಗೊಳ್ತಾ ಇಲ್ಲ. ಯಾಕೆ ತಗೊಳ್ತಾ ಇಲ್ಲ ಅನ್ನೋದು ಬಹಳ ದೊಡ್ಡ ಯಕ್ಷ ಪ್ರಶ್ನೆ.
ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಇದು ಬಿಬಿಎಂಪಿಯ ವಿಭಾಗೀಯದ ಹೊಸ ರೂಪ. ನಗರ ಪಾಲಿಕೆಗಳ ಚಟುವಟಿಕೆಗಳನ್ನು ಸಂಯೋಜಿಸಲು ಮತ್ತು ಸಮನ್ವಯಗೊಳಿಸಲು 2025ರ ಮೇ ತಿಂಗಳಿನಲ್ಲಿ ಸ್ಥಾಪನೆಯಾದಂತಹ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆರಂಭವಾದ ಬಳಿಕ ಬೆಂಗಳೂರಿನ ಅಭಿವೃದ್ಧಿ ಹಾಗೂ ಸುರಕ್ಷತೆಗಾಗಿ ಹಲವಾರು ಹೊಸ ನಿಯಮಗಳನ್ನು ಹೊರಡಿಸಿದೆ. ಮುಖ್ಯವಾಗಿ ವಸತಿ ಕಟ್ಟಡ ನಿರ್ಮಾಣ ಮತ್ತು ಅದರ ಸುರಕ್ಷತೆಗಾಗಿ ಹೊರಡಿಸಿರುವ ಸುತ್ತೋಲೆಯ ಪ್ರಕಾರ ಕಟ್ಟಡ ನಿರ್ಮಿಸುವಾಗ G+2 ಅಥವಾ G+3 ಕಟ್ಟಡಗಳನ್ನು ಮಾತ್ರ ನಿರ್ಮಿಸುವಂತಹ ಅವಕಾಶವಿರುತ್ತದೆ. ಬೆಂಗಳೂರಿನ ಹಲವು ಭಾಗಗಳಲ್ಲಿ ಈ ಸುತ್ತೋಲೆಗೆ ವಿರುದ್ಧವಾಗಿ ಕಟ್ಟಡಗಳ ನಿರ್ಮಾಣವಾಗ್ತಾ ಇದೆ. ಆದರೆ ನಮ್ಮ ಆಡಳಿತ ವರ್ಗ ಮಾತ್ರ ಕುರುಡು ಕಾಂಚಾಣವಾಗಿದೆ. ಸುತ್ತೋಲೆಯಲ್ಲಿರುವಂತಹ ಯಾವುದೇ ರೀತಿಯ ಮಾನದಂಡಗಳನ್ನ ಕಟ್ಟಡಗಳನ್ನ ನಿರ್ಮಿಸುವ ವೇಳೆ ಅನುಸರಿಸ್ತಾ ಇಲ್ಲ. ಅಕ್ರಮ ಕಟ್ಟಡಗಳು ದಿನದಿಂದ ದಿನಕ್ಕೆ ನಿರ್ಮಾಣವಾಗ್ತಾ ಇದ್ರೂ ಅಧಿಕಾರಿಗಳು ಮಾತ್ರ ನಮಗೂ ಅದಕ್ಕೂ ಯಾವುದೇ ರೀತಿಯ ಸಂಬಂಧಗಳು ಇಲ್ಲದಂತೆ ವರ್ತಿಸ್ತಾ ಇದ್ದಾರೆ. ಲಕ್ಷಗಟ್ಟಲೆ ಲಂಚವನ್ನ ಪಡೆದು ಯಾವುದೇ ರೀತಿಯ ತುರ್ತು ಕ್ರಮಗಳನ್ನ ತೆಗೆದುಕೊಳ್ಳಲು ವಿಫಲರಾಗಿದ್ದಾರೆ.
ಸರ್, ನಾವು ಕೂಡ HSR ಲೇಔಟಲ್ಲಿ ಕಳೆದ 30 ವರ್ಷದಿಂದ ವಾಸ ಮಾಡ್ತಾ ಇದ್ದೀವಿ.
ತಾವು ಹೇಳಿದಾಗೆ ಈಗ ಆಲ್ರೆಡಿ ಸರ್ಕಾರ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಬಂದು ಒಂದು ಹೊಸ ಸುತ್ತೋಲೆ ಹೊರಡಿಸಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾದಂಥ DK Shivakumar ಅವರು ಒಂದು ಹೊಸ ಸುತ್ತೋಲೆ ಹೊರಡಿಸಿದ ನಂತರ ಆ ಸುತ್ತೋಲೆಗೆ ಕಿಮ್ಮತ್ತಿನ ಕಾಸಿನ ಬೆಲೆ ಇರದಂತಾಗಿದೆ. ಕಾರಣ ಇಷ್ಟೇ, ಯಾವುದೇ ಅಧಿಕಾರಿಗಳು ಆ ಸುತ್ತೋಲೆಯನ್ನ ಬಹಳ ಪರಿಣಾಮಕಾರಿಯಾಗಿ ಅದನ್ನ ಕಾರ್ಯರೂಪಕ್ಕೆ ತರುವಲ್ಲಿ ವಿಫಲರಾಗ್ತಾ ಇದ್ದಾರೆ. ಇವತ್ತು ತಾವು ಒಂದು ರೌಂಡ್ ಬನ್ನಿ HSR ಲೇಔಟಲ್ಲಿ, not only HSR layout, ಬೆಂಗಳೂರಾದ್ಯಂತ ನೀವು ಹೋದರೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಮನಸ್ಸೋ ಇಚ್ಛೆಯಾಗಿ ಇವತ್ತು ಅಕ್ರಮವಾಗಿ 6 ಫ್ಲೋರು 7 ಫ್ಲೋರು 30-40 ಸೈಟಲ್ಲಿ ನಿರ್ಮಾಣಗಳಾಗ್ತದೆ.
ಇಂತಹ ಅಕ್ರಮ ಕಟ್ಟಡಗಳ ನಿರ್ಮಾಣ ಭೀಕರ ದುರಂತಗಳಿಗೆ ಕಾರಣವಾದರೂ ತಪ್ಪಾಗಲಾರದು. ಇಂತಹ ಕಟ್ಟಡಗಳು ಯಾವ ಸಮಯಕ್ಕೆ ಬೇಕಾದರೂ ಕುಸಿದು ಬೀಳುವಂತಹ ಸೂಚನೆ ಕೊಡುವಂತಿದೆ. ಇನ್ನು HSR sector 2ರಲ್ಲಿ ಅನೇಕ ಮನೆಗಳು ಇರೋದ್ರಿಂದ ಸಹಜವಾಗಿ ಪುಟ್ಟ ಮಕ್ಕಳು ಹಾಗೂ ಇನ್ನಿತರರು ಪಕ್ಕದಲ್ಲಿರುವಂತಹ ಪಾರ್ಕಿಗೆ ಹಾಗೂ ಇತರ ಕಡೆಗಳಲ್ಲಿ ಓಡಾಡ್ತಿರೋದು ಸರ್ವೇ ಸಾಮಾನ್ಯ. ಮುಂದಿನ ದಿನಗಳಲ್ಲಿ ಇಂತಹ ಅಕ್ರಮ ಕಟ್ಟಡಗಳಿಂದ ಭೀಕರ ದುರಂತ ಸಂಭವಿಸುವ ಮೊದಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಪಾರದರ್ಶಕವಾಗಿ ಇದರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿದೆ. ಇದಕ್ಕೆಲ್ಲ ಕಡಿವಾಣ ಬೀಳದಿದ್ರೆ ಬೃಹತ್ ಬೆಂಗಳೂರು ನಗರಾಭಿವೃದ್ಧಿಯ ಸಚಿವರಾಗಿರುವಂತಹ DK Shivakumar ಅವರೇ ನೇರ ಹೊಣೆಯಾಗ್ತಾರೆ ಅನ್ನೋದು ಸ್ಥಳೀಯರ ಆಕ್ರೋಶ.
ಹಲವಾರು ಕೂಡ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ದೂರುಗಳು ಕೂಡ ಕೊಟ್ಟರು ಕೂಡ ಅಧಿಕಾರಿಗಳು ಯಾವುದೇ ಥರ ಕ್ರಮ ಕೈಗೊಳ್ತಾ ಇಲ್ಲ. ನನಗಿದು ಮೂಲ ಕಾರಣ ನಾನು ಅನ್ಕೊಳ್ತೀನಿ, ಮಾನ್ಯ ಸಚಿವರಾದಂಥ ನಗರಾಭಿವೃದ್ಧಿ ಸಚಿವರಾದಂಥ DK ಶಿವಕುಮಾರರೇ ಇದರ ಹೊಣೆ ಹೊರಬೇಕಾಗ್ತದೆ. ಕಟ್ಟಡ ನಿರ್ಮಾಣ ಮಾಡ್ತಾ ಇರುವಂಥ ಬಲಾಢ್ರ ಹತ್ರ ದುಡ್ಡುಗಳನ್ನು ಪಡೆದು ಕಮಿಷನ್, ಇವತ್ತೇನು ಇದೇ ಇದ್ದಂಥ ಈಗ ಪ್ರೆಸೆಂಟ್ ಇರುವಂತಹ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಹಿಂದೆ ಇದ್ದಂಥ BJP ಸರ್ಕಾರನ ಬಹಳ ದೊಡ್ಡ ಆರೋಪ ಮಾಡ್ತಾರೆ 40% ಕಮಿಷನ್ ಅಂತ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರದ ಅಧೀನದಲ್ಲಿರುವಂತಹ ಅಧಿಕಾರಿಗಳು ಏನ್ ಮಾಡ್ತಾರೆ, 60%ಗಿಂತ ಮೇಲ್ಪಟ್ಟು ಇವರು ಕಮಿಷನ್ ತಗೊಳ್ತಾ ಇದ್ದಾರೆ. ಇದು ರಾಜಾರೋಷವಾಗಿ ನಡೀತಾ ಇರುವಂಥದ್ದು ಕಮಿಷನ್ಸ್. ಎಲ್ಲ ಇಲಾಖೆಗಳಲ್ಲೂ ಕೂಡ ವಿಶೇಷವಾಗಿ ಈ ಒಂದು BBMP ವಲಯದಲ್ಲಂತೂ ಬಹಳ ದೊಡ್ಡ ಮಟ್ಟದಲ್ಲಿ ಹಗರಣಗಳು ನಡೀತಾ ಇದೆ. ಇವತ್ತು ಸುಮಾರು 6-7 ಫ್ಲೋರ್ ಕಟ್ತಾ ಇದ್ರು ಕೂಡ ಅಧಿಕಾರಿಗಳು ಕಣ್ಮುಚ್ಕೊಂಡು ಕೂತಿದ್ದಾರೆ, ಯಾವುದೇ ತರ ಕ್ರಮ ತಗೊಳ್ತಾ ಇಲ್ಲ ಅಂತಂದ್ರೆ ಇದರ ಮೂಲ ಉದ್ದೇಶ ಏನು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಇವತ್ತು OC ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು, G+3 ಕಟ್ಟಬೇಕಂತ ಹೇಳಿದ್ರು. ಸುತ್ತಲೇ ಕೂಡ ಬಹಳ ಕ್ಲಿಯರ್ ಆಗಿ ಇದೆ, ಅಧಿಕಾರಿಗಳು ಅದನ್ನ ಕ್ರಮ ತಗೊಳ್ಬೇಕು ಅಂತ. ಯಾಕೆ ಒಂದು ಪ್ರಾಧಿಕಾರ ವ್ಯಾಪ್ತಿಯಲ್ಲಿ AW ಇರ್ಬೋದು, ಜಾಯಿಂಟ್ ಕಮಿಷನರ್ ಇರ್ಬೋದು, ವಲಯ ಆಯುಕ್ತರು ಅಥವಾ ಆಯುಕ್ತರು ಇದಾರಲ್ಲ, ಇವರೆಲ್ಲರೂ ಕೂಡ ಯಾಕೆ ಕಣ್ಮುಚ್ಕೊಂಡು ಕೂತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ.
ಸಾರ್ವಜನಿಕರ ಹಿತಾಸಕ್ತಿ ಮತ್ತು ಸುರಕ್ಷತೆಗೆ ಮಾನ್ಯ ಸಚಿವರು ಆದಷ್ಟು ಬೇಗ ಸ್ಪಂದಿಸಿ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಸೂಕ್ತ ರೀತಿಯ ಕ್ರಮ ಮತ್ತು ಅಕ್ರಮ ಕಟ್ಟಡಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿದೆ. ಇದೆಲ್ಲದರ ವಿರುದ್ಧ ಸಮರ ಯಾವಾಗ ಅನ್ನೋದನ್ನ ಕಾದು ನೋಡಬೇಕಾಗಿದೆ.